ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ತಂದೆ, ಮತ್ತೊಂದು ವರ್ತಿ ದೇವ ನಿಮಗೆ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತಾ, ತಂದೆಯಾದ ದೇವರೇ, ವಿಶೇಷವಾಗಿ ದೇವ ನಿನ್ನೆಯ ತರಗತಿಯ ಆ ಒಂದು ಪುನರುವರ್ತನೆಯನ್ನ ದೇವ ಈ ಒಂದು ಸಂಜೆಯ ವೇಳೆಯಲ್ಲಿ ಮೆಲುಕು ಹಾಕುವಂತ ಸಂದರ್ಭದಲ್ಲಿ ಪವಿತ್ರಾತ್ಮರೇ, ನೀವೇ ನಮ್ಮ ಸಹಾಯಕರು, ನೀವೇ ನಮ್ಮನ್ನು ಮುನ್ನಡೆಸುವವರು, ನೀವೇ ನಮ್ಮ ಸಲಹುಗಾರರು ಆಗಿರುವುದರಿಂದ ಆತ್ಮರೇ, ನಿಮ್ಮ ಬಲದೊಂದಿಗೆ ದೇವ ಈ ಒಂದು ತರಗತಿಯನ್ನು ಮುನ್ನಡೆಸಿಕೊಂಡು ಹೋಗುವಾಗ ದೇವ ನಮ್ಮ ಜ್ಞಾನ ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದೆ ತಂದೆ, ವಿಶೇಷವಾಗಿ ದೇವ ಈ ಒಂದು ತರಗತಿಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೋ, ಇನ್ನು ಮುಂದೆಯೂ ಕೂಡ ನಿಮ್ಮ ಆತ್ಮರ ಅಭಿಷೇಕದಲ್ಲಿ ಭಾಗವಹಿಸೋರು ಯಾರೆಲ್ಲ ಸಿದ್ಧಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಆದಷ್ಟು ಬೇಗನೆ ಯೇಸು ನಾಮದಲ್ಲಿ ಒಂದುಗೂಡಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಏಕೆಂದರೆ ದೇವ, ನಿಮ್ಮ ಸ್ವರವನ್ನ ಆಲಿಸುವುದು, ನಿಮ್ಮ ನುಡಿಗಳನ್ನ ಕೇಳುವಂಥದ್ದು ನಿಜವಾಗಲೂ ಸೌಭಾಗ್ಯವೇ ತಂದೆಯೇ. ಆದ್ದರಿಂದ ದೇವ, ಈ ಒಂದು ಸಂಜೆಯ ವೇಳೆಯಲ್ಲಿ ನಮ್ಮೆಲ್ಲರನ್ನ ವಿಶೇಷವಾಗಿ ಅಭಿಷೇಕಿಸಲ್ಪಟ್ಟು ಈ ಒಂದು ಸಂಜೆಯ ತರಗತಿಯಲ್ಲಿ ದೇವ ನಮ್ಮೆಲ್ಲರನ್ನ ಬಲಪಡಿಸುವುದಕ್ಕಾಗಿ ನಿಮಗೆ ವಂದನೆಗಳು ಸ್ವಾಮಿ. ಆದ್ದರಿಂದ ತಂದೆಯಾದ ದೇವರೇ, ನನ್ನ ನಾಲಿಗೆಯನ್ನು ಉಪಯೋಗಿಸಿಕೊಂಡು ನೀವೇ ದೇವ ನೆನ್ನೆಯ ತರಗತಿಯ ಬಗ್ಗೆ ಧ್ಯಾನಿಸಲು ಮತ್ತೊಂದು ವರ್ತಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. Thank you Lord, thank you Jesus. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah, hallelujah. Thank you Jesus. We thank and worship you. Glory Lord. Thank you Jesus. Hallelujah, hallelujah. Glory Lord. Thank you Jesus. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಯಾವುದೆಲ್ಲ ಏರಿಯಾದಲ್ಲಿ ಬದಲಾವಣೆಯನ್ನು ತರಲು ಯೋಜನೆ ಮಾಡುತ್ತಾ ಇದ್ದೇವೋ, ಒಂದೊಂದು ಜೀವನದ ಬದಲಾವಣೆ ತರಲು ನಾವು ಈಗಾಗಲೇ ದೇವರ ಕೃಪೆಯನ್ನ ಹೊಂದಿದವರು ಆಗಿದ್ದೇವೆ. ಪ್ರಿಯರೇ, ನಾವು ಧ್ಯಾನಿಸುತ್ತಿದ್ದೇವೆ ವಿಶೇಷವಾಗಿ ದಾವೀದನ ಜೀವನ ಶೈಲಿಯನ್ನ. ದಾವೀದನು ಯಾವ ರೀತಿ ಜೀವನದಲ್ಲಿ ಬದಲಾವಣೆ ಹೊಂದಿದನೋ ಅದೇ ತರಹದ ಬದಲಾವಣೆ, ದೊಡ್ಡ ಬದಲಾವಣೆ ನಮ್ಮ ಒಳಗಡೆಯೂ ಕೂಡ ಇದೆ. ಅದನ್ನು ಹೊಂದಲು ನಮಗೆ ಇರುವಂತ ಅತ್ಯಂತ ಅಡಿಪಾಯದ ವಾಕ್ಯ ವಿಶೇಷವಾಗಿ ನಿನ್ನೆಯ ದಿನದಲ್ಲಿ ನಾವು ಧ್ಯಾನಿಸಿದ್ದೇವೆ, ಜ್ಞಾನೋಕ್ತಿ 4:25 ನಾವು ಗಮನಿಸಿದ್ದೇವೆ ಪ್ರಿಯರೇ. ಮತ್ತೊಂದು ವರ್ತಿ ಅದನ್ನ ಮೆಲುಕು ಹಾಕೋಣ.
ಅಲ್ಲಿ ಜ್ಞಾನೋಕ್ತಿ 4:25 ರಲ್ಲಿ ಬೈಬಲ್ ಸ್ಪಷ್ಟವಾಗಿ ತಿಳಿಯಪಡಿಸುತ್ತದೆ, ನಿಮ್ಮ ದೃಷ್ಟಿಯನ್ನ ನಿಮ್ಮ ಮುಂದೆ ಇರುವ ಹಾದಿಯಲ್ಲಿ ಇರಿಸಿ ನಿರ್ದಿಷ್ಟವಾದ ಉದ್ದೇಶದಿಂದ ನೇರವಾಗಿ ಮುಂದೆ ನೋಡುತ್ತಾ ನಿಮ್ಮ ಜೀವನದ ಗೊಂದಲಗಳನ್ನ ನಿರ್ಲಕ್ಷಿಸಿ ಎಂಬುದಾಗಿ. ಪ್ರಿಯರೇ, ಪ್ರಭು ಯೇಸು ಹೇಳುವಂಥದ್ದು, ದೇವರು ನಮ್ಮನ್ನ ಯಾವ ಗುರಿಯ ಕಡೆಗೆ ಯಾವ ಯೋಜನೆಯನ್ನು ಹಾಕಿಕೊಂಡಿದ್ದಾರೋ ನಿಮ್ಮ ಹಾದಿಯನ್ನು ಆ ಗುರಿಯ ಕಡೆಗೆ ಇರಿಸಿ, ನಿರ್ದಿಷ್ಟವಾದ ಕಡೆಗೆ ನೋಡುತ್ತಾ ನೇರವಾಗಿ ಮುಂದೆ ನೋಡುತ್ತಾ ಹೋಗಿರಿ. ಹೋಗುವಾಗ ದುರಾತ್ಮನು ಅನೇಕ ಅನೇಕ ಸಮಸ್ಯೆಗಳನ್ನ ಅನೇಕರನ್ನ ಉಪಯೋಗಿಸಿಕೊಂಡು ಗೊಂದಲಕ್ಕೆ ಈಡು ಮಾಡುತ್ತಾನೆ. ಆದ್ರೆ ಪ್ರಭು ಯೇಸು ಹೇಳುವಂಥದ್ದು, ನಿಮ್ಮ ಜೀವನದ ಗೊಂದಲದ ಕಡೆಗೆ ಗಮನ ಹರಿಸಲೇಬೇಡಿ. ದೇವರು ಯಾವ ಗುರಿಯ ಕಡೆಗೆ ಕೇಂದ್ರೀಕರಿಸಲು ಆ ಯೋಜನೆಯನ್ನು ಹಾಕಿಕೊಂಡಿದ್ದಾರೋ ಅದರ ಕಡೆ ಮಾತ್ರ ಎಂಬುದಾಗಿ. ಯಾಕೆಂದ್ರೆ ಈ ಪರಿಸ್ಥಿತಿಗಳು ನನ್ನನ್ನು ಮುಳುಗಿಸಿ ಬಿಡುತ್ತದಲ್ವಾ ಎಂಬುದಾಗಿ ನಾನು ಚಿಂತಿಸುವುದಿಲ್ಲ. ನಮ್ಮ ಜೀವನದಲ್ಲಿ ಆ ಪರಿಸ್ಥಿತಿ ಯಾತಕ್ಕಾಗಿ ಬಂತು ಎಂದು ಕೇಳೋದಲ್ಲ. ಬದಲಾಗಿ ಪ್ರಿಯರೇ, ಈ ಪರಿಸ್ಥಿತಿಯು ಬರುವಂತ ಮುಂಚಿತವಾಗಿ ದೇವರಿಗೆ ಮೊದಲೇ ಗೊತ್ತಿತ್ತು. ಆದ್ದರಿಂದ ಈ ಪರಿಸ್ಥಿತಿಯನ್ನ ಬದಲಾಯಿಸಲು ದೇವರು ಅವರ ಕೃಪೆಯನ್ನ ಕೊಟ್ಟಿದ್ದಾರೆ. ದೇವರ ಕೃಪೆಯು ನಮ್ಮನ್ನ ವಿಜಯಶಾಲಿಯಾಗಿ ಮುನ್ನಡೆಸುತ್ತದೆ. ಅದೇ ರೀತಿಯ ವಾಕ್ಯವನ್ನ ನಾವು ಧ್ಯಾನಿಸಿದ್ದೇವೆ. ಯಾಕೋಬನ ಗ್ರಂಥ 1ನೇ ಅಧ್ಯಾಯ ವಾಕ್ಯ 1ರಿಂದ 4ರವರೆಗೆ ಹೇಳ್ತದೆ, ನನ್ನ ಸಹೋದರರೇ, ನೀವು ಕಷ್ಟಗಳನ್ನು ತೋರ್ಪಡಿಸುತ್ತಾ ಇರುವಾಗ ನಾವು ಮಾಡಬಹುದಾದಂತಹ ಹತ್ತಿರದ ಕಾರ್ಯ ಏನು ಅಂತಂದ್ರೆ ಆನಂದವನ್ನ ಅನುಭವಿಸುವಂತಹ ಅಮೂಲ್ಯ ಅವಕಾಶ ಎಂಬುದಾಗಿ ನೋಡಬೇಕು. ಪ್ರಿಯರೇ, ಸಮಸ್ಯೆಗಳು ನಮ್ಮನ್ನ ಕಾರ್ಗತ್ತಲ ಕಡೆಗೆ ಕೊಂಡೊಯ್ಯುತ್ತದೆ. ಈ ಸಮಸ್ಯೆಗಳು ಬರುವಂತದ್ದು ನನ್ನ ವಿಶ್ವಾಸವನ್ನ ಹಾಳು ಮಾಡಲು, ನನ್ನ ವಿಶ್ವಾಸವನ್ನ ಆ ಕಡೆಯಿಂದ ಹಾಳು ಮಾಡಲು ಬಂದಿರುವಂಥದ್ದು. ಆದರೆ ಆ ವಿಶ್ವಾಸಕ್ಕೆ ಸಹಾಯಕವಾಗಿ ಬರುವಂಥದ್ದು ತಾಳ್ಮೆಯಾಗಿದೆ. ಪ್ರಿಯರೇ, ವಿಶೇಷವಾಗಿ ವಿಶ್ವಾಸವನ್ನ ನಾವು ನೋಡೋದಾದರೆ ವಿಶ್ವಾಸಕ್ಕೆ ಸಹೋದರ ತಾಳ್ಮೆಯಾಗಿದೆ. ನನ್ನ ವಿಶ್ವಾಸವು ಶೋಧನೆಗೆ ಒಳಗಾಗುವಾಗ ತಾಳ್ಮೆಯು ಸಹಾಯಕ್ಕೆ ಬರುವಂಥದ್ದು. ತಾಳ್ಮೆಯು ಆ ಅಲೆಗಳನ್ನ ಸಹಿಸುವಂಥದ್ದು. ಆದ್ದರಿಂದ ದೇವರು ಸಹಿಸಲು ನಮಗೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ತಾಳ್ಮೆಯನ್ನ ಮೈಗೂಡಿಸಿಕೊಂಡಾಗ ಎಲ್ಲಾ ಸಮಾಧಾನದ ವರಗಳ ಕೊರತೆ ಇಲ್ಲದಿದ್ರೂ ನಮ್ಮಲ್ಲಿ ಹರಿಯುತ್ತದೆ. ಪ್ರಸಂಗಿ 3:1 ಹೇಳುತ್ತದೆ, ಅದೇ ರೀತಿಯಲ್ಲಿ ಈ ಭೂಮಿಯಲ್ಲಿ ನಡೆಯುವ ಪ್ರತಿಯೊಂದಕ್ಕೂ ಸೂಕ್ತವಾದ ಸಮಯವಿದೆ ಎಂಬುದಾಗಿ. ಪ್ರಿಯರೇ, ಅದೇ ರೀತಿ ನಾವು ಧ್ಯಾನಿಸುವುದಾದರೆ 1 ಸಾಮುವೇಲ 17ನೇ ಅಧ್ಯಾಯ 51-52ರಲ್ಲಿ ನಾವು ದಾವೀದನ ಬಗ್ಗೆ ಧ್ಯಾನಿಸಿದ್ದೇವೆ ನಿನ್ನೆಯ ದಿನದಲ್ಲಿ. ಅಲ್ಲಿ ದಾವೀದನು ಕತ್ತಲೆಯಿಂದಲ್ಲ, ವಿಶೇಷವಾಗಿ ಕತ್ತಿಯಿಂದಲ್ಲ ಪ್ರಿಯರೇ, ಬರೀ ಒಂದು ಕವಣೆ ಕಲ್ಲಿನಿಂದ ಆ ಫಿಲಿಷ್ಟಿಯನನ್ನ ಸೋಲಿಸಿಕೊಂಡು ಹಾಕಿದನು. ತಮ್ಮ ರಣವೀರನನ್ನು ಸತ್ತು ಹೋದದ್ದನ್ನು ಕಂಡು ಫಿಲಿಷ್ಟಿಯರು ಓಡಿ ಹೋದರು. ಇಸ್ರಾಯೇಲರು ಎದ್ದು ಆರ್ಭಟಿಸಿ ಫಿಲಿಷ್ಟಿಯರನ್ನ ಆ ಕಣಿಯ ದಾರಿಯವರೆಗೂ ಎಕ್ರೋನಿನ ಬಾಗಿಲ ಒಳಗೆ ಹಿಂದೆಟ್ಟಿದರು ಎಂಬುದಾಗಿ ಆ ವಾಕ್ಯದಲ್ಲಿ ನಾವು ಧ್ಯಾನಿಸಿದ್ದೇವೆ. ಪ್ರಿಯರೇ, ದಾವೀದನ ಕೆಲಸ ತನ್ನ ತಂದೆಗೆ ವಿಧೇಯತೆ ತೋರಿ ಮುನ್ನಡೆಯುವಾಗ ಅಲ್ಲಿ ಇಡೀ ರಾಷ್ಟ್ರವೇ ಆತನನ್ನ ಗಮನ ಸೆಳೆಯಲು ನೋಡುತ್ತಿರುವಂಥದ್ದು. ನೋಡಲು ಈ ಒಂದು ಲೋಕದ ಕೆಲಸವಾಗಿರಬಹುದು, ಅದು ದೇವರಲ್ಲಿ ಮುನ್ನಡೆಯುವಂಥದ್ದು ಕೂಡ ಆಗಿದೆ. ಆದ್ರೆ ನಾವು ಯಾವ ರೀತಿಯಲ್ಲಿ ಅಭಿಷೇಕ ಹೊಂದಿದ್ದೇವೆ, ಅಭಿಷೇಕ ಹೊಂದಿದ ಮೇಲೆ ನಾನು ಯಾವ ರೀತಿಯ ವಿಧೇಯತೆ ಕಾರ್ಯವನ್ನ ಮಾಡುತ್ತಾ ವರ್ತಿಸುತ್ತಿದ್ದೇನೆ? ಪ್ರಿಯರೇ, ದಾವೀದನು ಈ ಭೂಲೋಕದಲ್ಲಿ ಸೂಕ್ತ ಸಮಯ ಬರುವವರೆಗೆ ಅದನ್ನ ಕಾಯುತ್ತಾ ಇರುತ್ತಿದ್ದ. ಅದೇ ರೀತಿ ತನ್ನ ತಂದೆಯ ಮಾತಿನ ನುಡಿಗೆ ಅನುಸಾರವಾಗಿ ಆತನು ಮುನ್ನಡೆಯುತ್ತಾನೆ. ಪ್ರಿಯರೇ, ದೇವರು ಕೂಡ ನಮ್ಮನ್ನ ಎಲ್ಲಿ ಅಧೀನಪಡಿಸಿ ನಿಲ್ಲಿಸಿದ್ದಾರೋ ಅಲ್ಲಿಯೇ ಅವರಲ್ಲಿ ನಾವು ಅಧೀನರಾಗಿ ಜೀವಿಸಬೇಕು. ಕೇವಲ ನಮ್ಮ ಬಗ್ಗೆ ಆಲೋಚಿಸುವಂತದ್ದು ಸರಿಯಲ್ಲ, ಇದು ನಮ್ಮನ್ನ ಭಯಕ್ಕೆ ಒಳಪಡಿಸ್ತದೆ. ಆದರೆ ದಾವೀದನು ನಾವು ಗಮನಿಸಿದ್ದೇವೆ, ಆತನ ಒಬ್ಬನ ಬಗ್ಗೆ ಮಾತ್ರ ಆತನು ಚಿಂತೆ ಮಾಡಲಿಲ್ಲ. ಇಡೀ ದೇಶವನ್ನ ಆತನ ಅರಸನನ್ನು ನಿಂದಿಸುವಾಗ ಆತನು ಅದನ್ನು ಮಾತ್ರ ಗಮನಿಸೋದಿಲ್ಲ, ಬದಲಾಗಿ ಅಲ್ಲಿಯೂ ಆತನು ಗಮನ ಕೊಡುತ್ತಾನೆ. ತನ್ನ ದೇವರನ್ನ ನಿಂದಿಸುವುದರ ಕಡೆಗೆ ಆತನು ಆ ನುಡಿಯನ್ನ ಕೂಡ ಗಮನಿಸುತ್ತಾನೆ. ಆ ನುಡಿಯನ್ನ ಗಮನಿಸುವಾಗ, ಪ್ರೈಸ್ the lord, ಪ್ರಿಯರೇ, ಆ ಒಂದು ನುಡಿಯನ್ನ ಗಮನಿಸುತ್ತಾನೆ. ಅದೇ ರೀತಿ ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡೋದಾದ್ರೆ ಸೌಲನಾದ ಪೌಲನು ಕೂಡ ಮೊದಲು ದೇವರ ಜನರನ್ನ ಹಿಂಸಿಸುವಾಗ ಮೊದಲಿಗೆ ಆ ಪ್ರಕಾಶಮಾನ ಬೆಳಕಿನಲ್ಲಿಯೂ ಆತನು ಒಂದು ಸ್ವರವನ್ನು ಗಮನಿಸಿದ್ದ. ಆ ಸ್ವರದಿಂದ ಕೇಳಿದ ತಕ್ಷಣ, ನೀವು ಯಾರು ಪ್ರಭು ಎಂದು ಕೇಳಿದ. ಆಗ ನೀನು ಹಿಂಸೆ ಪಡಿಸುತ್ತಿರುವ ಯೇಸು ನಾನೇ ಎಂದು ಪೌಲನು ಕೂಡ ಆ ಒಂದು ಸ್ವರವನ್ನ ಗಮನಿಸಿದ್ದ. ಆದ್ದರಿಂದ ಪ್ರಿಯರೇ, ನಾವು ನೋಡುತ್ತೇವೆ, ದೇವರು ದಾವೀದನಿಗೆ ಯಾವ ನಿಯೋಜನೆ ಹಾಕಿಕೊಂಡಿದ್ರೋ, ಮೋಶೆಗೆ ಯಾವ ನಿಯೋಜನೆ ಹಾಕಿಕೊಂಡಿದ್ರೋ, ಸೊಲೊಮೋನನ ಮೇಲೆ ಯಾವ ನಿಯೋಜನೆ ಹಾಕಿಕೊಂಡಿದ್ರೋ, ಅವುಗಳು ಎಲ್ಲವೂ ಕೂಡ ಕೃಪೆಯೇ ಆಗಿದೆ. Praise the Lord.
ಆದ್ದರಿಂದ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡುತ್ತೇವೆ, ಪೇತ್ರನ ಪತ್ರಗಳಲ್ಲಿ ಅಲ್ಲಿಯೂ ಕೂಡ ಅನ್ಯ ಜನರಿಗೆ ತಿಳಿಸುವ ನಿಯೋಜನೆ ಪೇತ್ರರದು ಆಗಿರಲಿಲ್ಲ, ಅದು ಪೌಲನ ನಿಯೋಜನೆಯಾಗಿತ್ತು. ಆದ್ದರಿಂದ ದೇವರ ನಿಯೋಜನೆಗಳು ಅವರಿಗೆ ಯಾವ ಕೃಪೆಯನ್ನು ಕೊಟ್ಟಿದ್ದಾರೋ ಅದು ಅವರನ್ನ ಮುನ್ನಡೆಸಲು ಸಾಧ್ಯ. ಪ್ರಿಯರೇ, ನಮ್ಮ ಬಗ್ಗೆಯೂ ಕೂಡ ದೇವರು ಈ ಒಂದು ದಿನದಲ್ಲಿ ಯಾವ ನಿಯೋಜನೆ ಮಾಡಲು ಕರೆ ಕೊಟ್ಟಿದ್ದಾರೋ ಅದು ಒಳ್ಳೆಯದು ಆಗಿರಬಹುದು, ನಮಗೆ ಬರುವ ಸಮಸ್ಯೆಗಳು ಆಗಿರಬಹುದು, ಇವುಗಳನ್ನು ಅವರ ಪುಸ್ತಕದಲ್ಲಿ ಈಗಾಗಲೇ ಬರೆಯಲ್ಪಟ್ಟಿದೆ. ಆ ಸಮಸ್ಯೆಗಳಿಂದ ಹೊರಬರಲು ದೇವರು ನಮಗೆ ಅವರ ಶಕ್ತಿಯಾಗಿರುವ ಕೃಪೆಯನ್ನ ಕೊಟ್ಟಿದ್ದಾರೆ. Hallelujah, hallelujah, glory Lord. ಆದ್ದರಿಂದ ಪ್ರಿಯರೇ, ದೇವರು ನಮಗಾಗಿ ಇಟ್ಟಿರುವುದು ನಮಗಾಗಿ ಮಾತ್ರ. ದೇವರು ಬೇರೆಯವರನ್ನು ಉಪಯೋಗಿಸಿಕೊಂಡು ಮಾಡುವಾಗ ಅಸೂಯೆಯನ್ನು ನಾವು ಪಡಬಾರದು. ಅವರನ್ನು ಆ ಯೋಜನೆಗೆ ಕರೆದಿರುವಾಗ ಅದನ್ನು ನಾನು ಬಯಸಿ ಮಾಡಲು ಬಯಸೋದಲ್ಲ, ಅದು ನನ್ನ ನಿಯೋಜನೆಯೂ ಕೂಡ ಅಲ್ಲ. ಅವರಿಗೆ ಇಟ್ಟಿರುವುದು ಅವರಿಗೆ, ನಮಗೆ ಇಟ್ಟಿರುವಂಥದ್ದು ನಮಗೆ. ಆದ್ದರಿಂದ ನಾವು ಇತರರೊಂದಿಗೆ ನಾವು ಹೋಲಿಕೆಯನ್ನ ಮಾಡುವುದಲ್ಲ. ಪ್ರಭುವೇ, ಪ್ರಿಯರೇ, ಪ್ರಭು ಯೇಸು ನಮ್ಮನ್ನ ನೋಡುವಂಥದ್ದು ಅದೇ ರೀತಿ ದೇವರು ಪ್ರಭು ಯೇಸುವಿನಂತೆ ಆಗಲು ನಮಗೆ ಕರೆಯನ್ನು ಕೊಟ್ಟಿರುತ್ತಾರೆ. ದೇವರು ನಮ್ಮನ್ನು ರೂಪಿಸುವ ಮೊದಲೇ ಅವರು ನಮ್ಮಲ್ಲಿ ನಿಯೋಜನೆಯನ್ನ ಮಾಡಿದ್ದಾರೆ. ಬೇರೆಯವರ ಏಳಿಗೆಯು ಕೃಪೆಯು ನಮ್ಮಲ್ಲಿ ಕೂಡ ಆ ಕೃಪೆಯ ಏಳಿಗೆಯನ್ನು ತಂದು ಕೊಡುವಂಥದ್ದು ಆಗಿದೆ. ನಮ್ಮಲ್ಲಿರುವುದರ ಕಡೆಗೆ ಗಮನವನ್ನು ಹರಿಸೋಣ, ಬೇರೆಯವರ ಕಡೆಗೆ ಕೊಟ್ಟು ಅದನ್ನ ಸಮಾಧಿ ಮಾಡುವುದು ಬೇಡ. ನಮಗೆ ನಿರ್ದಿಷ್ಟವಾದ ನಿಯೋಜನೆಯನ್ನ ಮಾಡಲು ದೇವರು ಈಗಾಗಲೇ ನಮ್ಮ ಆತ್ಮದಲ್ಲಿ ಅದನ್ನ ಇಟ್ಟಿದ್ದಾರೆ. ಪ್ರಿಯರೇ, ನಾವು ಆಶೀರ್ವಾದದ ಬಗ್ಗೆ ಕೇಳಿದ್ವು. ಆ ಆಶೀರ್ವಾದ ಅಂದರೆ ದೇವರು ನಮ್ಮ ಅನುದಿನದ ಜೀವಿತದಲ್ಲಿ ಜಯಶಾಲಿಯಾಗಿ ಹೊಂದಿಕೊಂಡು ಜೀವಿಸಲಿಕ್ಕಾಗಿ ದೇವರ ಅವರ ಶಕ್ತಿ ಸಾಮರ್ಥ್ಯ ಇಟ್ಟಿದ್ದಾರೆ. ಅದೇ ಆಶೀರ್ವಾದ. ಆಶೀರ್ವಾದದಿಂದ ಬರುವ ಫಲಗಳು ಆಗಿವೆ ಆಶೀರ್ವಾದವುಗಳು. ಪ್ರಿಯರೇ, ಆ ಫಲಗಳು ಯಾವುದಂದ್ರೆ ಆಸ್ತಿಪಾಸ್ತಿ ಆಗಿರಬಹುದು, ಮನೆಗಳು ಆಗಿರಬಹುದು, ಇವುಗಳೆಲ್ಲವೂ ಕೂಡ ಆಶೀರ್ವಾದದ ಫಲಗಳು. ಪ್ರಿಯರೇ, ಆದ್ದರಿಂದ ನಾವು ಗಮನಿಸಬೇಕು ನಮ್ಮ ಚಿತ್ತ ಯಾವುದು ಆಗಿದೆ, ಅದೇ ರೀತಿ ದೇವರ ಚಿತ್ತ ಯಾವುದು. ನಾವು ಗಮನಿಸಿದಾಗ ನಾವು ನೋಡುತ್ತೇವೆ ದೇವರ ಚಿತ್ತವನ್ನು ಯಾವುದೆಂದರೆ, ಸಮಾರ್ಯದ ಸ್ತ್ರೀಯ ಬಳಿಯಲ್ಲಿ ಮಾತನಾಡುವ ಆ ಸಂದರ್ಭದಲ್ಲಿ ಶಿಷ್ಯರು ಅವರಿಗೆ ಕೇಳುತ್ತಾರೆ, ಆ ಕ್ಷಣದಲ್ಲಿ ಪ್ರಭು ಯೇಸು ನುಡಿಯುತ್ತಾರೆ, ನನ್ನ ತಂದೆಯು ಯಾವುದನ್ನು ಮಾಡಲು ನನಗೆ ತಿಳಿಸಿದ್ದಾರೋ ಅದನ್ನು ಮಾಡುವುದೇ ನನಗೆ ನಿಜವಾದ ಆಹಾರ ಅನ್ನಪಾನೀಯಗಳು ಎಂಬುದಾಗಿ. ಆದ್ದರಿಂದ ದೇವರ ಚಿತ್ತವನ್ನು ಕೂಡ ಪ್ರಭು ಯೇಸು ನೆರವೇರಿಸಿದ್ದಾರೆ. ನಾವು ಈ ಲೋಕದಲ್ಲಿ ಬದುಕಬೇಕಾದರೆ ದೇವರು ನಮ್ಮನ್ನು, ದೇವರು ಏನು ಮಾಡಲು ಕರೆದಿದ್ದಾರೋ ಅದರ ಕಡೆಗೆ ಗಮನ ಕೊಟ್ಟು ನಮ್ಮ ಮನಸ್ಸನ್ನ ತೃಪ್ತಿಕರವಾದ ಮನಸ್ಸನ್ನಾಗಿ, ಬಿಡುಗಡೆ ಹೊಂದಿರುವ ಮನಸ್ಸನ್ನಾಗಿ ಇಟ್ಟುಕೊಳ್ಳಲು ಸಾಧ್ಯ. ನನ್ನ ತಂದೆಯಾದ ದೇವರು ನನಗಾಗಿ ಯಾವುದನ್ನ ಇಟ್ಟಿದ್ದಾರೋ ಅದು ನನಗಾಗಿ ಇಟ್ಟಿರುವಂಥದ್ದು. ಆದ್ದರಿಂದ ನನಗಾಗಿ ನನ್ನ ತಂದೆ ಇಟ್ಟಿರುವುದನ್ನ ಯಾವುದೇ ಶಕ್ತಿಯಾಗಲಿ ಯಾವುದೇ ವ್ಯಕ್ತಿಯಾಗಲಿ ಕದ್ದುಕೊಂಡು ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಪ್ರಭುವಾದ ದೇವರು ನನ್ನ ಜೀವನದಲ್ಲಿ ಒಂದೇ ಒಂದು ಕ್ಷಣದಲ್ಲಿ ಪ್ರತಿಯೊಂದು ಏರಿಯಾದಲ್ಲಿರುವಂತ ಸಮಸ್ಯೆಗಳನ್ನ ಬದಲಾಯಿಸಲು ಸಾಧ್ಯವುಳ್ಳವರಾಗಿದ್ದಾರೆ. ದೇವರು ಪ್ರಿಯರೇ, ನಮ್ಮನ್ನು ಒಂದೇ ಒಂದು ಕ್ಷಣದಲ್ಲಿ ಬದಲಾಯಿಸುವ ದೇವರು ಆಗಿದ್ದಾರೆ. ಅಷ್ಟು ಮಾತ್ರವಲ್ಲ, ದೇವರಿಗೆ ಅಸಾಧ್ಯವಾದದ್ದು ಯಾವುದು ಕೂಡ ಇಲ್ಲ. ದೇವರು ಲೋಕಕ್ಕೆ ಸೀಮಿತವಾಗಿಲ್ಲ. ದೇವರು ನಮ್ಮನ್ನ ಒಂದೇ ಒಂದು ಕ್ಷಣದಲ್ಲಿ ಉನ್ನತೀಕರಿಸಬಹುದು. ಈ ಸಮಾಜದ ರೂಢಿಯಾದ ಕಾರ್ಯಗಳಿಂದ ನಮ್ಮನ್ನು ದಾಟಿಸಿ ಅವರೇ ಕಾರ್ಯದಲ್ಲಿ ನಮ್ಮನ್ನ ಪ್ರದರ್ಶಿಸಲು ಶಕ್ತರಾಗಿದ್ದಾರೆ. ದೇವರು ನಮಗಾಗಿ ನಮ್ಮ ಜೀವನದಲ್ಲಿ ಯಾವ ಸಮಯವನ್ನು ನಿಗದಿ ಮಾಡಿದ್ದಾರೋ ಆ ಸಮಯಕ್ಕಿಂತ ಮೊದಲು ನಮ್ಮನ್ನು ಉನ್ನತೀಕರಿಸೋದಿಲ್ಲ, ಮೇಲ್ಮಟ್ಟಕ್ಕೆ ಕೊಂಡೊಯ್ಯುವುದಿಲ್ಲ. ಪ್ರಿಯರೇ, ನಮ್ಮ ಸಮಯ ಬರುವ ಮುಂಚಿತವಾಗಿ ದೇವರು ನಮಗೆ ಆಶೀರ್ವಾದ ನೀಡಿ ನಮ್ಮನ್ನು ಉನ್ನತೀಕರಿಸೋದಿಲ್ಲ. ಸರಿಯಾದ ಸಮಯಕ್ಕೆ ಮುಂಚಿತವಾಗಿ ದೇವರು ನಮ್ಮನ್ನು ಯಾತಕ್ಕಾಗಿ ಆಶೀರ್ವದಿಸಲ್ಲ ಅಂದ್ರೆ, ಅದು ಸೂಕ್ತ ಸಮಯ ಬರುವ ಮುಂಚಿತವಾಗಿ ಆಶೀರ್ವಾದಗಳನ್ನು ಕೊಟ್ಬಿಟ್ರೆ ಆ ಆಶೀರ್ವಾದವು ನಮ್ಮನ್ನ, ನಮ್ಮ ಕುಟುಂಬವನ್ನ ಮತ್ತು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯದ ಯೋಜನೆಯನ್ನ, ಆ ಭವಿಷ್ಯದ ಯೋಜನೆಗಳು ಒಳ್ಳೇದು ಮಾಡುವ ಬದಲಾಗಿ ಹಾಳು ಮಾಡಿಬಿಡುತ್ತದೆ. ನಮ್ಮ ಒಳಗಿನ ಬಯಕೆಗಳು ಬದಲಾವಣೆ ಆಗಬೇಕು. ನನ್ನ ಹೃದಯದಲ್ಲಿ ಬದಲಾವಣೆ ಆಗದೆ ದೇವರ ಆಶೀರ್ವಾದವನ್ನ ರಿಲೀಸ್ ಮಾಡಿ ಆ ಆಶೀರ್ವಾದದ ಫಲಗಳನ್ನ ನಾವು ಪಡೆದುಕೊಳ್ಳಿ ಎಂಬುದಾಗಿ ಕೊಟ್ರೆ ಆ ಆಶೀರ್ವಾದದಿಂದ ಬರುವ ಫಲ ನಮ್ಮ ಭವಿಷ್ಯವನ್ನ ಹಾಳು ಮಾಡಿಬಿಡುತ್ತದೆ. ಅದಕ್ಕಾಗಿ ದೇವರು ಸೂಕ್ತ ಸಮಯದ ಮುಂಚಿತವಾಗಿ ಆಶೀರ್ವಾದ ಮಾಡೋದಿಲ್ಲ. ಯಾಕಂದ್ರೆ ನಾವು ವಿಚಲಿತರಾಗಬಾರದು ಎಂಬುದಾಗಿ. ಪ್ರಿಯರೇ, ನಾವು ಗಮನಿಸುತ್ತೇವೆ ಹೇಗೆ ಒಂದು ರೈಲು ಒಂದೇ ಮಾರ್ಗವಾಗಿ ಹೋಗಬೇಕು, ಅದಕ್ಕೆ ಬೇರೆ ಯಾವುದಾದ್ರೂ ದಾರಿ ಅದರಲ್ಲಿ ಹೋದ್ರೆ ಖಂಡಿತವಾಗ್ಲೂ ಅದು ಆ ಮಾರ್ಗದಲ್ಲಿ ಹೋಗೋದಿಲ್ಲ. ಅದೇ ರೀತಿ ನಮ್ಮನ್ನು ಕೂಡ ದೇವರು ನಮ್ಮ ಭವಿಷ್ಯ ಹಾಳಾಗಬಾರದು ಎಂಬುದಾಗಿ ದೇವರು ಮೊದಲೇ ಅವರಿಗೆ ತಿಳಿದಿದೆ.
ಸೂಕ್ತವಾದ ಸಮಯದಲ್ಲಿ ನಮ್ಮನ್ನ ಅವರು ಒಂದೇ ಮಾರ್ಗದಲ್ಲಿ ಮುನ್ನಡೆಸಿಕೊಂಡು ಹೋಗಲು ಎಂಬುದಾಗಿ. ಆದ್ದರಿಂದ ಸ್ಥಿರವಾಗಿ ದೇವರಲ್ಲಿ, ಅವರ ವಾಗ್ದಾನದಲ್ಲಿ ಸ್ಥಿರವಾಗಿ ನಿಂತುಕೊಂಡು ದೇವರನ್ನ ದೃಢವಾಗಿ ನಂಬಬೇಕು. ದೇವರಲ್ಲಿ ವಿಶ್ವಾಸದಿಂದ ನಾನು ದೇವರನ್ನ ಆತುಕೊಂಡು ಜೀವಿಸುವಂಥದ್ದು ಮತ್ತು ನನಗೆ ನೀಡಲಾದ ಪ್ರತಿಯೊಂದು ಆಶೀರ್ವಾದವು ಸರಿಯಾದ ಸಮಯದಲ್ಲಿ ಕಾರ್ಯ ಪ್ರಕಟವಾಗುತ್ತದೆ ಎಂಬುದನ್ನು ಅರಿತುಕೊಂಡು ದೇವರಲ್ಲಿ ಭರವಸೆ ಇಟ್ಟು ವಿಶ್ವಾಸದಿಂದ ಜೀವಿಸುವುದು. ಆದ್ದರಿಂದ ಪ್ರಿಯರೇ, ದೇವರು ದಾವೀದನನ್ನ ಅವನ ಜೀವನದುದ್ದಕ್ಕೂ ದೇವರು ತನ್ನ ನಿಯೋಜನೆಗೋಸ್ಕರ ಸಿದ್ಧಪಡಿಸಿದ್ರು. ಈವನ್ ದಾವೀದನಿಗೆ ತಿಳಿಯದಿದ್ರೂ ಕೂಡ ಜೀವನದುದ್ದಕ್ಕೂ ದಾವೀದನನ್ನ ದೇವರು ಅವರ ನಿಯೋಜನೆಗಾಗಿ ತಯಾರಿ ಮಾಡುತ್ತಿದ್ರು. ಅದೇ ರೀತಿ ದೇವರು ನಮ್ಮ ಬಗ್ಗೆ ಯಾವ ನಿಯೋಜನೆಯನ್ನು ಹಾಕಿಕೊಂಡಿದ್ದಾರೋ ಆ ನಿಯೋಜನೆಗಾಗಿ ನಮ್ಮನ್ನ ಸಿದ್ಧಪಡಿಸುತ್ತಿರುವಂತದ್ದು. ಅದು ಸರಿಯಾದ ಸಮಯ ಬಂದಾಗ ದಾವೀದನು ಸರಿಯಾಗಿ ಆ ರಾಷ್ಟ್ರದ ಸಮಯ ಬಂದಾಗ ಗಮನವನ್ನ ಸೆಳೆಯುವುದರೊಂದಿಗೆ ರಾಜನೊಂದಿಗೆ ಅವನಿಗೆ ಒಂದು ಸಭೆಯನ್ನು ಏರ್ಪಡಿಸುವಂತೆ ಆ ರಾಷ್ಟ್ರೀಯ ಯೋಜನೆಯೊಂದಿಗೆ ಇಡೀ ರಾಷ್ಟ್ರಗಳನ್ನ ಗೆದ್ದಿರುವ ದೊಡ್ಡ ರಾಕ್ಷಸನನ್ನ ಕೊಲ್ಲುವಂತೆ ದೇವರೇ ನೋಡಿಕೊಂಡ್ರು. ಇದೆಲ್ಲವೂ ಸಂಭವಿಸಿದ್ದು ಒಂದೇ ಒಂದು ಕ್ಷಣದಲ್ಲಿ ಆಗಿದ್ದು. ಆದ್ದರಿಂದ ಸರಿಯಾದ ಸಮಯಕ್ಕೆ ಮೊದಲು ಯಾವುದು ಕೂಡ ಸಂಭವಿಸದೆ ಸರಿಯಾದ ಸಮಯ ಬಂದಾಗ ಆ ಕಾರ್ಯ ಕ್ಷಣ ಮಾತ್ರದಲ್ಲಿ ಪೂರೈಸಲ್ಪಡುತ್ತದೆ. ಆದ್ದರಿಂದ ದೇವರ ಯೋಜನೆ ಪರಿಪೂರ್ಣವಾದುದೆಂದು ನಾವು ನಂಬಿಕೊಂಡು ಜೀವಿಸುವಂಥದ್ದು ಮುಖ್ಯವಾದುದು. ಆದ್ದರಿಂದ ದೇವರಲ್ಲಿ ನಾವಿಟ್ಟಿರುವಂತಹ ದೃಢ ವಿಶ್ವಾಸವನ್ನ ಎಂದಿಗೂ ನಾವು ಕಳೆದುಕೊಳ್ಳದೆ ತಾಳ್ಮೆಯೊಂದಿಗೆ ಪ್ರಭು ಯೇಸುವಿನೊಂದಿಗೆ ಅವರು ಕೊಟ್ಟಂತ ನುಡಿಗೆ ಅನುಸಾರವಾಗಿ ನಾವೆಲ್ಲರೂ ಜೀವಿಸುವಂಥದ್ದು ಮುಖ್ಯವಾಗಿದೆ. Praise the Lord. Thank you Jesus. ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ತಂದೆ, ಇಷ್ಟು ಹೊತ್ತುಗಳ ಕಾಲ ದೇವ ನಿನ್ನೆಯ ತರಗತಿಯ ಬಗ್ಗೆ ತಂದೆಯಾದ ದೇವರೇ, ಪ್ರತಿಯೊಂದು ಏರಿಯಾದಲ್ಲೂ ನಮ್ಮನ್ನ ವಿಶ್ವಾಸದಲ್ಲಿ ಜೀವಿಸುವುದರ ಬಗ್ಗೆ ನಮಗೆ ತಿಳಿಯಪಡಿಸಿದ್ದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ತಂದೆ, ವಿಶೇಷವಾಗಿ ದೇವ, ಇನ್ನು ಮುಂದೆಯೂ ಕೂಡ ದಾವೀದನ ಆ ಒಂದು ಜೀವನದ ಶೈಲಿಯ ಮುಖಾಂತರ ನಮಗೆ ಯಾವುದೆಲ್ಲ ಏರಿಯಾದಲ್ಲಿ ನಾವು ಕೂಡ ಬಿದ್ದು ಹೋಗದೆ ಪ್ರಭು ಯೇಸುವಿನಲ್ಲಿ ವಿಶ್ವಾಸದಲ್ಲಿ ನಾವು ಮುನ್ನಡೆಯಲು ಬೇಕಾದಂತಹ ಆ ವಿಶ್ವಾಸವನ್ನ ತಾಳ್ಮೆಯೊಂದಿಗೆ ಮುನ್ನಡೆಸಲು ಬೇಕಾದಂತಹ ಕೃಪೆಯನ್ನ ಪವಿತ್ರಾತ್ಮರೇ ನಮ್ಮೆಲ್ಲರಿಗಾಗಿ ನೀವು ನೀಡಿದ್ದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತಾ ತಂದೆ, ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ತಂದೆ ನಾವು ಹೊಂದಿಕೊಂಡಿದ್ದನ್ನೆಲ್ಲವನ್ನ ಪಡೆದಿದ್ದೇವೆ ಎಂದು ನಂಬಿಕೊಂಡು ಪ್ರಾರ್ಥಿಸುತ್ತಿದ್ದೇವೆ ಎಂದು ನಂಬಿಕೊಂಡು ಜೀವಿಸುತ್ತಿದ್ದೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. Thank you, Jesus. We thank and worship you. Glory, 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 glory. Rikadarendari kalarabashya very, very, very glory, Lord. Thank you, Jesus.